ಎ ಟು ಆರೋಪಿಯಾಗಿರುವಂತಹ ದರ್ಶನ್ ಆರು ತಿಂಗಳ ಬಳಿಕ ಇವತ್ತು ಮುಖಾಮುಖಿಯಾಗಿದ್ದಾರೆ. ಐವತ್ತೇಳನೇ ಸಿಸಿಎಚ್ ಕೋರ್ಟ್ನಲ್ಲಿ ಇಬ್ಬರು ಮುಖಾಮುಖಿಯಾಗಿದ್ರು. ದರ್ಶನ್ ನೋಡ್ತಾ ಇದ್ದಂತೆ Pavithra Gowda ಕಣ್ಣೀರು ಹಾಕಿದ್ದಾರಂತೆ. ಲಿಪ್ಸ್ಟಿಕ್ ರಾಣಿ ಬೆನ್ನು ತಟ್ಟಿ ಸಾರಥಿ ಸಂತೈಸಿದ್ದಾರೆ. ಇದೇ ಸಂದರ್ಭದಲ್ಲಿ ಭಾವನಾತ್ಮಕ ಕ್ಷಣಕ್ಕೆ ಕೋರ್ಟ್ ಇವತ್ತು ಸಾಕ್ಷಿಯಾಗಿದೆ. ಐವತ್ತೇಳನೇ ಸಿಸಿಎಚ್ ಕೋರ್ಟ್ನಲ್ಲಿ ದರ್ಶನ್ ಹಾಗೂ Pavithra Gowda ಮುಖಾಮುಖಿಯಾಗ್ತಾರೆ. ಆ ಸಂದರ್ಭದಲ್ಲಿ Pavithra Gowda ಕಣ್ಣೀರು ಹಾಕ್ತಾರೆ ದರ್ಶನ್ ಅವರನ್ನ ನೋಡ್ತಾ ಇದ್ದಂತೆ. ಆ ಸಂದರ್ಭದಲ್ಲಿ Pavithra Gowda ಬೆನ್ನು ತಟ್ಟಿ ಸಾರಥಿ ಸಂತೈಸಿದ್ದಾರಂತೆ. ಕೋರ್ಟ್ಗೆ ಆಗಮಿಸ್ತಾ ಇದ್ದ ಸಂದರ್ಭದ ದೃಶ್ಯವನ್ನ ನೀವಿಲ್ಲಿ ಗಮನಿಸ್ತಾ ಇದ್ದೀರಿ. ಆರು ತಿಂಗಳ ಬಳಿಕ ದರ್ಶನ್ ಹಾಗೂ Pavithra Gowda ಮುಖಾಮುಖಿ ಆಗಿರೋದು. ಇಬ್ರು ಕೂಡ ಜಾಮೀನಿನ ಮೇಲೆ ಹೊರಗಡೆ ಇದ್ರು ಕೂಡ ಇಬ್ರು ಮುಖಾಮುಖಿ ಆಗಿರ್ಲಿಲ್ಲ, ಬಹಿರಂಗವಾಗಿ ಮುಖಾಮುಖಿ ಆಗಿರ್ಲಿಲ್ಲ. ಆದ್ರೆ ಇವತ್ತು ಕೋರ್ಟ್ಗೆ ಹಾಜರಾಗಲೇಬೇಕಾದಂಥ ಅನಿವಾರ್ಯತೆ ಇತ್ತು. ಕೋರ್ಟ್ಗೆ ಹಾಜರಾದಂಥ ಸಂದರ್ಭದಲ್ಲಿ ಇಬ್ರು ಮುಖಾಮುಖಿಯಾಗಿದ್ದಾರೆ. ಇವತ್ತು Pavithra Gowda ಪರ ವಕೀಲರು ಒಂದು ಅರ್ಜಿಯನ್ನ ಸಲ್ಲಿಸಿದ್ದಾರೆ. ದೇವಸ್ಥಾನಕ್ಕೆ ತೆರಳಬೇಕು, ಹಾಗಾಗಿ ಅವಕಾಶವನ್ನ ಕೊಡಿ, ಹೊರ ರಾಜ್ಯಕ್ಕೆ ಹೋಗೋದಕ್ಕೆ ಅವಕಾಶವನ್ನ ಕೊಡಿ ಅಂತ ಹೇಳಿ ಅದು ಒಂದು ತಿಂಗಳ ಕಾಲಾವಕಾಶ ಕೋರಿರುವಂತಹ Pavithra Gowda. ಕೋರ್ಟ್ ಇದನ್ನ ಯಾವ ರೀತಿಯಾಗಿ ಪರಿಗಣನೆಗೆ ತೆಗೆದುಕೊಳ್ಳುತ್ತೆ ಅಂತೇಳಿ ಕಾದು ನೋಡಬೇಕು. ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಎ ಒನ್ ಆರೋಪಿ ಆಗಿರುವಂತಹ Pavithra Gowda ಜಾಮೀನಿನ ಮೇಲೆ ಹೊರಗಿದ್ದಾರೆ. ಈಗ ಒಂದು ತಿಂಗಳ ಕಾಲಾವಕಾಶ ಹೊರ ರಾಜ್ಯಕ್ಕೆ ಹೋಗಿ ದೇವಸ್ಥಾನಕ್ಕೆ ಹೋಗಬೇಕು, ದೇವರ ದರ್ಶನ ಮಾಡೋದಕ್ಕೆ ಅವಕಾಶವನ್ನ ಕಲ್ಪಿಸಿಕೊಡಿ ಅಂತೇಳಿ ಕೋರ್ಟ್ ಮೊರೆ ಹೋಗಿದ್ದಾರೆ. ಕೋರ್ಟ್ ಇದಕ್ಕೆ ಅನುಮತಿ ಕೊಡ್ತಾ ಇಲ್ವಾ ಅನ್ನೋದನ್ನ ಕಾದು ನೋಡಬೇಕು. ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಕ್ರೈಮ್ ರಿಪೋರ್ಟರ್ ಧ್ರುವರಾಜ್ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಧ್ರುವರಾಜ್, ಏನೆಲ್ಲ ಆಯ್ತು ಇವತ್ತು ಕೋರ್ಟ್ನಲ್ಲಿ?
ಎಸ್ ನಾಗೇಂದ್ರ, ಮುಖ್ಯವಾಗಿ ರೇಣುಕಾಸ್ವಾಮಿ ಹತ್ಯೆ ಕೇಸ್ನ ಹದಿನೇಳು ಆರೋಪಿಗಳು ಇವತ್ತು ಸಿಸಿಎಚ್ ಕೋರ್ಟ್ ನ ಐವತ್ತೇಳನೇ ಕೋರ್ಟ್ ನಂಬರ್ ಹಾಲ್ಗೆ ಹಾಜರಾಗಿದ್ರು. ಇದು ಮುಖ್ಯ ಯಾಕೆ ಬಂದ್ರು ಅಂತ ನಾವು ನೋಡ್ತಾ ಹೋಗೋದಾದ್ರೆ, ಈ ಒಂದು ರೇಣುಕಾಸ್ವಾಮಿ ಹತ್ಯೆ ಕೇಸ್ನಲ್ಲಿ ಚಾರ್ಜಸ್ ಫ್ರೇಮ್ ಅನ್ನ ಇವತ್ತು ಮಾಡಬೇಕು ಅಂತ ನಿಗದಿ ಆಗಿತ್ತು. ಈ ಚಾರ್ಜಸ್ ಫ್ರೇಮ್ ಅಂದ್ರೆ ಏನಂತ ಹೇಳಿದ್ರೆ, ಈ ಕೇಸ್ನಲ್ಲಿ ಎಲ್ಲ ಆರೋಪಿಗಳನ್ನ ಕೂಡ ಕಟಕಟೆಯಲ್ಲಿ ನಿಲ್ಲಿಸಿ ನಿಮ್ಮ ಮೇಲೆ ಈ ರೀತಿಯ ಆರೋಪಗಳಿದ್ದಾವೆ ಅಂತ ಹೇಳಿ ನ್ಯಾಯಾಧೀಶರು ಕೇಳ್ತಾರೆ. ಅವಾಗ ಇವರು ಈ ಆರೋಪಗಳನ್ನ ಆರೋಪಿಗಳೇನಾದ್ರೂ ಒಪ್ಕೊಂಡ್ರು ಅಂತ ಹೇಳಿದ್ರೆ ಆ ಕೇಸ್ನ ತೀರ್ಪನ್ನ ಆದಷ್ಟು ಬೇಗವನ್ನ ನೀಡ್ತಾರೆ. ಆದ್ರೆ ಆರೋಪಿಗಳು ಪೊಲೀಸರು ಮಾಡ್ತಾ ಇರುವಂತ ಆರೋಪಗಳೆಲ್ಲವೂ ಕೂಡ ಸುಳ್ಳು ಸ್ವಾಮಿ, ಈ ಕೊಲೆ ಕೇಸ್ನಲ್ಲಿ ನನ್ನ ಪಾತ್ರ ಇಲ್ಲ ಅಂತ ಹೇಳಿ ಆರೋಪಿಗಳು ಇದನ್ನ ಟ್ರಯಲ್ ಮಾಡಬೇಕು ನೀವು ಅಂತ ಮನವಿಯನ್ನ ಮಾಡಿದ್ರೆ ಟ್ರಯಲ್ ಶುರುವಾಗುತ್ತೆ ಅಲ್ಲಿಂದ. ಹಾಗಾಗಿ ಇವತ್ತು ಎಲ್ಲ ಆರೋಪಿಗಳಿಗೆ ಹಾಜರಾಗಲು ತಿಳಿಸಲಾಗಿತ್ತು. ಆದ್ರೆ ಈ ಚಾರ್ಜಸ್ ಫ್ರೇಮ್ ಏನಿದೆ ಅದು ಈಗ ಮುಂದೂಡಿಕೆ ಆಗಿದೆ. ಇಪ್ಪತ್ತೈದು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಂದ್ರೆ ಫೆಬ್ರವರಿ ಇಪ್ಪತ್ತೈದನೇ ತಾರೀಕು ಮತ್ತೊಮ್ಮೆ ಎಲ್ಲ ಆರೋಪಿಗಳು ನ್ಯಾಯಾಧೀಶರ ಮುಂದೆ ಹಾಜರಾಗಬೇಕಾಗಿರುವಂತದ್ದು. ಇನ್ನೊಂದು, ಈ ಕೋರ್ಟ್ನ ಒಳಗೆ ಇವತ್ತು ಒಂದು ಇಂಟ್ರೆಸ್ಟಿಂಗ್ ವಿಚಾರ ಕೂಡ ನಡೀತು. ಕೊಲೆ ಆರೋಪಿ ಎ ಒನ್ ಆರೋಪಿ Pavithra Gowda, A two Darshan ಇಬ್ರು ಕೂಡ ಆರು ತಿಂಗಳ ಬಳಿಕ ಮುಖಾಮುಖಿಯಾಗಿದ್ರು. ಈ ಹಿಂದೆ ಅವರು ಪರಪ್ಪನ ಅಗ್ರಹಾರದಲ್ಲಿ ಇದ್ದಾಗ ವಿಡಿಯೋ ಕಾನ್ಫರೆನ್ಸ್ ಸಂದರ್ಭದಲ್ಲಿ ಒಂದ್ಸಲ ಆವಾಗ ಮುಖಾಮುಖಿ ಆಗ್ತಾ ಇದ್ರು. ಅದು ಬಿಟ್ರೆ ಈ ಆರು ಆ ದರ್ಶನ್ ಮತ್ತು Pavithra Gowda ಜೈಲಿನಿಂದ ಬಿಡುಗಡೆ ಆದ ನಂತರ ಕೂಡ ಒಬ್ಬರ ಮುಖ ಒಬ್ಬರು ನೋಡ್ಕೊಂಡಿರ್ಲಿಲ್ಲ. ಆದ್ರೆ ಇವತ್ತು ಇಬ್ರು ಕೂಡ ಒಬ್ಬರೊಬ್ಬರು ಅಂದ್ರೆ ಮುಖಾಮುಖಿ ಆದ್ರು. ಈ ಸಂದರ್ಭದಲ್ಲಿ Pavithra Gowda ಭಾವುಕರಾದಂತ ಒಂದು ಕ್ಷಣ ಕೂಡ ಕಂಡು ಬಂತು. ಆಗ ದರ್ಶನ್ ಅವರು ಪವಿತ್ರ ಅವರ ಒಂದು ಬೆನ್ನನ್ನ ಸವರಿ ಸಮಾಧಾನ ಮಾಡುವಂತ ಕೆಲಸವನ್ನ ಕೂಡ ಮಾಡಿದ್ರು. ಇವತ್ತು ಕೋರ್ಟ್ನಲ್ಲಿ ಆಗಿದ್ದಿಷ್ಟೇ, ಎಲ್ಲ ಆರೋಪಿಗಳ ಹೆಸರನ್ನ ಕೂಡ ಕರೆದ್ರು. ಎಲ್ಲರೂ ಹಾಜರಾತಿಯನ್ನ ಖಾತ್ರಿ ಪಡಿಸಿಕೊಂಡಂತಹ ನ್ಯಾಯಾಧೀಶರು ಈ ಪ್ರಕರಣವನ್ನ ಕೇಸ್ ಇದನ್ನ ಮುಂದೂಡಿಕೆ ಮಾಡಿದ್ರು. ಇಪ್ಪತ್ತೈದು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಈ ಒಂದು ಚಾರ್ಜಸ್ ಫ್ರೇಮ್ ನಡೆಯುತ್ತೆ. ಕಟಕಟೆಯಲ್ಲೇ ನಿಲ್ಲಿಸಿ ಎಲ್ಲ ಆರೋಪಿಗಳಿಗೆ ನಿಮ್ಮ ಮೇಲೆ ಈ ತರ ಆರೋಪ ಇದೆ, ನೀವು ಒಪ್ಕೊಳ್ತೀರಾ ಎನ್ನುವಂತ ಒಂದು ಇದನ್ನ ಕೂಡ ನ್ಯಾಯಾಧೀಶರು ಕೇಳ್ತಾರೆ. ಇನ್ನೊಂದು ವಿಚಾರ ಅಂತ ಹೇಳಿದ್ರೆ, Pavithra Gowda ಏನಿದ್ದಾರೆ ಈ ಪ್ರಕರಣದ ಎ ಒನ್ ಆರೋಪಿ, ಕೋರ್ಟ್ಗೆ ಮತ್ತೊಂದು ಅರ್ಜಿಯನ್ನ ಹಾಕಿದ್ದಾರೆ. ಅವರ ಷರತ್ತು ಇರುವಂತೆ ಈ ಒಂದು ಈ ಒಂದು ನ್ಯಾಯಾಲಯವನ್ನ ವ್ಯಾಪ್ತಿಯನ್ನ ಬಿಟ್ಟು ಅವರು ಹೊರ ಹೋಗುವಂತಿಲ್ಲ ಅನ್ನುವಂತ ಒಂದು ಷರತ್ತು ಕೂಡ ವಿಧಿಸಲಾಗಿದೆ ಅವರಿಗೆ ಬೇಲನ್ನ ನೀಡುವಂತ ಸಂದರ್ಭದಲ್ಲಿ. ಹೀಗಾಗಿ Pavithra Gowda ಅವರು ಈಗೊಂದು ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ನಾನು ಹೊರ ರಾಜ್ಯಕ್ಕೆ ಹೋಗ್ಬೇಕು, ಒಂದು ತಿಂಗಳ ಕಾಲ ನನಗೆ ಹೊರ ರಾಜ್ಯಕ್ಕೆ ಹೋಗ್ಲಿಕ್ಕೆ ಅವಕಾಶವನ್ನ ಕಲ್ಪಿಸಿಕೊಡಿ ಅಂತ ಹೇಳಿ ಅರ್ಜಿಯನ್ನ ಕೂಡ ಸಲ್ಲಿಕೆ ಮಾಡಿದ್ದಾರೆ. ಇದಕ್ಕೆ ಎಸ್ ಪಿ ಪಿ ಅವರಿಗೆ ಆಕ್ಷೇಪಣೆ ಸಲ್ಲಿಕೆಗೆ ಅವಕಾಶವನ್ನ ಮಾಡಿಕೊಟ್ಟು ಕೇಸನ್ನ ಈ ವಿಚಾರಣೆಯನ್ನ ಮುಂದೂಡಿಕೆ ಮಾಡಿದ್ದಾರೆ. ಒಟ್ಟಾರೆಯಾಗಿ ಇವತ್ತು ಈ ಪ್ರಕರಣದಲ್ಲಿ ಎ ಒನ್ ಹಾಗೆ ಎ ಟು ಆರೋಪಿಗಳು ಹಾಗೆ ಉಳಿದ ಹದಿನೇಳು ಆರೋಪಿಗಳು ರೇಣುಕಾ ಸ್ವಾಮಿ ಹತ್ಯೆ ಕೇಸ್ನ ಹದಿನೇಳು.
ಓಕೆ, ಎ ಟು ಆರೋಪಿಯಾಗಿರುವಂತಹ ದರ್ಶನ್ ಆರು ತಿಂಗಳ ಬಳಿಕ ಇವತ್ತು ಮುಖಾಮುಖಿಯಾಗಿದ್ದಾರೆ. ಐವತ್ತೇಳನೇ ಸಿಸಿಎಚ್ ಕೋರ್ಟ್ನಲ್ಲಿ ಇಬ್ಬರು ಮುಖಾಮುಖಿಯಾಗಿದ್ರು. ದರ್ಶನ್ ನೋಡ್ತಾ ಇದ್ದಂತೆ Pavithra Gowda ಕಣ್ಣೀರು ಹಾಕಿದ್ದಾರಂತೆ. ಲಿಪ್ಸ್ಟಿಕ್ ರಾಣಿ ಬೆನ್ನು ತಟ್ಟಿ ಸಾರಥಿ ಸಂತೈಸಿದ್ದಾರೆ. ಇದೇ ಸಂದರ್ಭದಲ್ಲಿ ಭಾವನಾತ್ಮಕ ಕ್ಷಣಕ್ಕೆ ಕೋರ್ಟ್ ಇವತ್ತು ಸಾಕ್ಷಿಯಾಗಿದೆ.
ಐವತ್ತೇಳನೇ ಸಿಸಿಎಚ್ ಕೋರ್ಟ್ನಲ್ಲಿ ದರ್ಶನ್ ಹಾಗೂ Pavithra Gowda ಮುಖಾಮುಖಿ ಆಗ್ತಾರೆ. ಆ ಸಂದರ್ಭದಲ್ಲಿ Pavithra Gowda ಕಣ್ಣೀರ್ ಹಾಕ್ತಾರೆ ದರ್ಶನ್ ಅವರನ್ನ ನೋಡ್ತಾ ಇದ್ದಂತೆ. ಆ ಸಂದರ್ಭದಲ್ಲಿ Pavithra Gowda ಬೆನ್ನು ತಟ್ಟಿ ಸಾರಥಿ ಸಂತೈಸಿದ್ದಾರಂತೆ. ಕೋರ್ಟ್ಗೆ ಆಗಮಿಸ್ತಾ ಇದ್ದ ಸಂದರ್ಭದ ದೃಶ್ಯವನ್ನ ನೀವಿಲ್ಲಿ ಗಮನಿಸ್ತಾ ಇದ್ದೀರಿ. ಆರು ತಿಂಗಳ ಬಳಿಕ ದರ್ಶನ್ ಹಾಗೂ Pavithra Gowda ಮುಖಾಮುಖಿ ಆಗಿರೋದು. ಇಬ್ರು ಕೂಡ ಜಾಮೀನಿನ ಮೇಲೆ ಹೊರಗಡೆ ಇದ್ರು ಕೂಡ ಇಬ್ರು ಮುಖಾಮುಖಿ ಆಗಿರ್ಲಿಲ್ಲ, ಬಹಿರಂಗವಾಗಿ ಮುಖಾಮುಖಿ ಆಗಿರ್ಲಿಲ್ಲ. ಆದ್ರೆ ಇವತ್ತು ಕೋರ್ಟ್ಗೆ ಹಾಜರಾಗಲೇಬೇಕಾದಂಥ ಅನಿವಾರ್ಯತೆ ಇತ್ತು. ಕೋರ್ಟ್ಗೆ ಹಾಜರಾದಂಥ ಸಂದರ್ಭದಲ್ಲಿ ಇಬ್ರು ಮುಖಾಮುಖಿಯಾಗಿದ್ದಾರೆ. ಇವತ್ತು Pavithra Gowda ಪರ ವಕೀಲರು ಒಂದು ಅರ್ಜಿಯನ್ನ ಸಲ್ಲಿಸಿದ್ದಾರೆ. ದೇವಸ್ಥಾನಕ್ಕೆ ತೆರಳಬೇಕು, ಹಾಗಾಗಿ ಅವಕಾಶವನ್ನ ಕೊಡಿ, ಹೊರ ರಾಜ್ಯಕ್ಕೆ ಹೋಗೋದಕ್ಕೆ ಅವಕಾಶವನ್ನ ಕೊಡಿ ಅಂತ ಹೇಳಿ ಅದು ಒಂದು ತಿಂಗಳ ಕಾಲಾವಕಾಶ ಕೋರಿರುವಂತಹ Pavithra Gowda. ಕೋರ್ಟ್ ಇದನ್ನ ಯಾವ ರೀತಿಯಾಗಿ ಪರಿಗಣನೆಗೆ ತೆಗೆದುಕೊಳ್ಳುತ್ತೆ ಅಂತೇಳಿ ಕಾದು ನೋಡಬೇಕು. ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಎ ಒನ್ ಆರೋಪಿ ಆಗಿರುವಂತಹ Pavithra Gowda ಜಾಮೀನಿನ ಮೇಲೆ ಹೊರಗಿದ್ದಾರೆ. ಈಗ ಒಂದು ತಿಂಗಳ ಕಾಲಾವಕಾಶ ಹೊರ ರಾಜ್ಯಕ್ಕೆ ಹೋಗಿ ದೇವಸ್ಥಾನಕ್ಕೆ ಹೋಗಬೇಕು, ದೇವರ ದರ್ಶನ ಮಾಡೋದಕ್ಕೆ ಅವಕಾಶವನ್ನ ಕಲ್ಪಿಸಿಕೊಡಿ ಅಂತೇಳಿ ಕೋರ್ಟ್ ಮೊರೆ ಹೋಗಿದ್ದಾರೆ. ಕೋರ್ಟ್ ಇದಕ್ಕೆ ಅನುಮತಿ ಕೊಡ್ತಾ ಇಲ್ವಾ ಅನ್ನೋದನ್ನ ಕಾದು ನೋಡಬೇಕು. ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಕ್ರೈಮ್ ರಿಪೋರ್ಟರ್ ಧ್ರುವರಾಜ್ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಧ್ರುವರಾಜ್, ಏನೆಲ್ಲ ಆಯ್ತು ಇವತ್ತು ಕೋರ್ಟ್ನಲ್ಲಿ?
ಎಸ್ ನಾಗೇಂದ್ರ, ಮುಖ್ಯವಾಗಿ ರೇಣುಕಾಸ್ವಾಮಿ ಹತ್ಯೆ ಕೇಸ್ನ ಹದಿನೇಳು ಆರೋಪಿಗಳು ಇವತ್ತು ಸಿಸಿಎಚ್ ಕೋರ್ಟ್ ನ ಐವತ್ತೇಳನೇ ಕೋರ್ಟ್ ನಂಬರ್ ಹಾಲ್ಗೆ ಹಾಜರಾಗಿದ್ರು. ಇದು ಮುಖ್ಯ ಯಾಕೆ ಬಂದ್ರು ಅಂತ ನಾವು ನೋಡ್ತಾ ಹೋಗೋದಾದ್ರೆ, ಈ ಒಂದು ರೇಣುಕಾಸ್ವಾಮಿ ಹತ್ಯೆ ಕೇಸ್ನಲ್ಲಿ ಚಾರ್ಜಸ್ ಫ್ರೇಮ್ ಅನ್ನ ಇವತ್ತು ಮಾಡಬೇಕು ಅಂತ ನಿಗದಿ ಆಗಿತ್ತು. ಈ ಚಾರ್ಜಸ್ ಫ್ರೇಮ್ ಅಂದ್ರೆ ಏನಂತ ಹೇಳಿದ್ರೆ, ಈ ಕೇಸ್ನಲ್ಲಿ ಎಲ್ಲಾ ಆರೋಪಿಗಳನ್ನ ಕೂಡ ಕಟಕಟೆಯಲ್ಲಿ ನಿಲ್ಲಿಸಿ ನಿಮ್ಮ ಮೇಲೆ ಈ ರೀತಿಯ ಆರೋಪಗಳಿದ್ದಾವೆ ಅಂತ ಹೇಳಿ ನ್ಯಾಯಾಧೀಶರು ಕೇಳ್ತಾರೆ. ಅವಾಗ ಇವರು ಈ ಆರೋಪಗಳನ್ನ ಆರೋಪಿಗಳೇನಾದ್ರೂ ಒಪ್ಕೊಂಡ್ರು ಅಂತ ಹೇಳಿದ್ರೆ ಆ ಕೇಸ್ನ ತೀರ್ಪನ್ನ ಆದಷ್ಟು ಬೇಗವನ್ನ ನೀಡ್ತಾರೆ. ಆದ್ರೆ ಆರೋಪಿಗಳು ಪೊಲೀಸರು ಮಾಡ್ತಾ ಇರುವಂತ ಆರೋಪಗಳೆಲ್ಲವೂ ಕೂಡ ಸುಳ್ಳು ಸ್ವಾಮಿ, ಈ ಕೊಲೆ ಕೇಸ್ನಲ್ಲಿ ನನ್ನ ಪಾತ್ರ ಇಲ್ಲ ಅಂತ ಹೇಳಿ ಆರೋಪಿಗಳು ಇದನ್ನ ಟ್ರಯಲ್ ಮಾಡಬೇಕು ನೀವು ಅಂತ ಮನವಿಯನ್ನ ಮಾಡಿದ್ರೆ ಟ್ರಯಲ್ ಶುರುವಾಗುತ್ತೆ ಅಲ್ಲಿಂದ. ಹಾಗಾಗಿ ಇವತ್ತು ಎಲ್ಲ ಆರೋಪಿಗಳಿಗೆ ಹಾಜರಾಗಲು ತಿಳಿಸಲಾಗಿತ್ತು. ಆದ್ರೆ ಈ ಚಾರ್ಜಸ್ ಫ್ರೇಮ್ ಏನಿದೆ ಅದು ಈಗ ಮುಂದೂಡಿಕೆ ಆಗಿದೆ. ಇಪ್ಪತ್ತೈದು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಂದ್ರೆ ಫೆಬ್ರವರಿ ಇಪ್ಪತ್ತೈದನೇ ತಾರೀಕು ಮತ್ತೊಮ್ಮೆ ಎಲ್ಲ ಆರೋಪಿಗಳು ನ್ಯಾಯಾಧೀಶರ ಮುಂದೆ ಹಾಜರಾಗಬೇಕಾಗಿರುವಂತದ್ದು. ಇನ್ನೊಂದು, ಈ ಕೋರ್ಟ್ನ ಒಳಗೆ ಇವತ್ತು ಒಂದು ಇಂಟ್ರೆಸ್ಟಿಂಗ್ ವಿಚಾರ ಕೂಡ ನಡೀತು. ಕೊಲೆ ಆರೋಪಿ ಎ ಒನ್ ಆರೋಪಿ Pavithra Gowda, ಎ ಟು Darshan ಇಬ್ರು ಕೂಡ ಆರು ತಿಂಗಳ ಬಳಿಕ ಮುಖಾಮುಖಿಯಾಗಿದ್ರು. ಈ ಹಿಂದೆ ಅವರು ಪರಪ್ಪನ ಅಗ್ರಹಾರದಲ್ಲಿ ಇದ್ದಾಗ ವಿಡಿಯೋ ಕಾನ್ಫರೆನ್ಸ್ ಸಂದರ್ಭದಲ್ಲಿ ಒಂದ್ಸಲ ಆವಾಗ ಮುಖಾಮುಖಿ ಆಗ್ತಾ ಇದ್ರು. ಅದು ಬಿಟ್ರೆ ಈ ಆರು ಆ ದರ್ಶನ್ ಮತ್ತು Pavithra Gowda ಜೈಲಿನಿಂದ ಬಿಡುಗಡೆ ಆದ ನಂತರ ಕೂಡ ಒಬ್ಬರ ಮುಖ ಒಬ್ಬರು ನೋಡ್ಕೊಂಡಿರ್ಲಿಲ್ಲ. ಆದ್ರೆ ಇವತ್ತು ಇಬ್ರು ಕೂಡ ಒಬ್ಬರೊಬ್ಬರು ಅಂದ್ರೆ ಮುಖಾಮುಖಿ ಆದ್ರು. ಈ ಸಂದರ್ಭದಲ್ಲಿ Pavithra Gowda ಭಾವುಕರಾದಂತ ಒಂದು ಕ್ಷಣ ಕೂಡ ಕಂಡು ಬಂತು. ಆಗ ದರ್ಶನ್ ಅವರು ಪವಿತ್ರ ಅವರ ಒಂದು ಬೆನ್ನನ್ನ ಸವರಿ ಸಮಾಧಾನ ಮಾಡುವಂತ ಕೆಲಸವನ್ನ ಕೂಡ ಮಾಡಿದ್ರು. ಇವತ್ತು ಕೋರ್ಟ್ನಲ್ಲಿ ಆಗಿದ್ದಿಷ್ಟೇ, ಎಲ್ಲ ಆರೋಪಿಗಳ ಹೆಸರನ್ನ ಕೂಡ ಕರೆದ್ರು. ಎಲ್ಲರೂ ಹಾಜರಾತಿಯನ್ನ ಖಾತ್ರಿ ಪಡಿಸಿಕೊಂಡಂತಹ ನ್ಯಾಯಾಧೀಶರು ಈ ಪ್ರಕರಣವನ್ನ ಕೇಸ್ ಇದನ್ನ ಮುಂದೂಡಿಕೆ ಮಾಡಿದ್ರು. ಇಪ್ಪತ್ತೈದು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಈ ಒಂದು ಚಾರ್ಜಸ್ ಫ್ರೇಮ್ ನಡೆಯುತ್ತೆ. ಕಟಕಟೆಯಲ್ಲೇ ನಿಲ್ಲಿಸಿ ಎಲ್ಲ ಆರೋಪಿಗಳಿಗೆ ನಿಮ್ಮ ಮೇಲೆ ಈ ತರ ಆರೋಪ ಇದೆ, ನೀವು ಒಪ್ಕೊಳ್ತೀರಾ ಎನ್ನುವಂತ ಒಂದು ಇದನ್ನ ಕೂಡ ನ್ಯಾಯಾಧೀಶರು ಕೇಳ್ತಾರೆ. ಇನ್ನೊಂದು ವಿಚಾರ ಅಂತ ಹೇಳಿದ್ರೆ, Pavithra Gowda ಏನಿದ್ದಾರೆ ಈ ಪ್ರಕರಣದ ಎ ಒನ್ ಆರೋಪಿ, ಕೋರ್ಟ್ಗೆ ಮತ್ತೊಂದು ಅರ್ಜಿಯನ್ನ ಹಾಕಿದ್ದಾರೆ. ಅವರ ಷರತ್ತು ಇರುವಂತೆ ಈ ಒಂದು ಈ ಒಂದು ನ್ಯಾಯಾಲಯವನ್ನ ವ್ಯಾಪ್ತಿಯನ್ನ ಬಿಟ್ಟು ಅವರು ಹೊರ ಹೋಗುವಂತಿಲ್ಲ ಅನ್ನುವಂತ ಒಂದು ಷರತ್ತು ಕೂಡ ವಿಧಿಸಲಾಗಿದೆ ಅವರಿಗೆ ಬೇಲನ್ನ ನೀಡುವಂತ ಸಂದರ್ಭದಲ್ಲಿ. ಹೀಗಾಗಿ Pavithra Gowda ಅವರು ಈಗೊಂದು ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ನಾನು ಹೊರ ರಾಜ್ಯಕ್ಕೆ ಹೋಗ್ಬೇಕು, ಒಂದು ತಿಂಗಳ ಕಾಲ ನನಗೆ ಹೊರ ರಾಜ್ಯಕ್ಕೆ ಹೋಗ್ಲಿಕ್ಕೆ ಅವಕಾಶವನ್ನ ಕಲ್ಪಿಸಿಕೊಡಿ ಅಂತ ಹೇಳಿ ಅರ್ಜಿಯನ್ನ ಕೂಡ ಸಲ್ಲಿಕೆ ಮಾಡಿದ್ದಾರೆ. ಇದಕ್ಕೆ ಎಸ್ ಪಿ ಪಿ ಅವರಿಗೆ ಆಕ್ಷೇಪಣೆ ಸಲ್ಲಿಕೆಗೆ ಅವಕಾಶವನ್ನ ಮಾಡಿಕೊಟ್ಟು ಕೇಸನ್ನ ಈ ವಿಚಾರಣೆಯನ್ನ ಮುಂದೂಡಿಕೆ ಮಾಡಿದ್ದಾರೆ. ಒಟ್ಟಾರೆಯಾಗಿ ಇವತ್ತು ಈ ಪ್ರಕರಣದಲ್ಲಿ ಎ ಒನ್ ಹಾಗೆ ಎ ಟು ಆರೋಪಿಗಳು ಹಾಗೆ ಉಳಿದ ಹದಿನೇಳು ಆರೋಪಿಗಳು ರೇಣುಕಾ ಸ್ವಾಮಿ ಹತ್ಯೆ ಕೇಸ್ನ ಹದಿನೇಳು.
Okay okay thank you Dhruvaraj ನಿಮ್ಮೆಲ್ಲ ಮಾಹಿತಿಗಾಗಿ.